Chikkaballapura ತಾಲೂಕಿನ ತಾಂಡರುಮರದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪಟ್ಟ ಬಿಜೆಪಿ ಪಾಲು. ಎಸ್ ವೀಕ್ಷಕರೇ, ನೀವು ನೋಡ್ತಿರುವಾಗ ತಾಲೂಕಿಗೆ ಕೇವಲ 4-5 ಕಿಲೋಮೀಟರ್ ದೂರದಲ್ಲಿರುವ ತಾಂಡ್ರಮರದಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನೇರ ಹಣಾಹಣಿಯಾಗಿದ್ದು, ಇದರಲ್ಲಿ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಬೆಂಬಲಿಗರಿದ್ದು ಮೇಲುಗೈ ಸಾಧಿಸಿದ್ದಾರೆ.
ತಾಂಡ್ರಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ನಮಗೆ ಗೆಲ್ಲಿಸಿಕೊಟ್ಟಂತಹ ದೇವರಾಜು ಮತ್ತು ಮುನ್ರೆಡ್ಡಿ ಮತ್ತು ಮುನಿರಾಜು, ಆಟೋ ಮುನಿರಾಜು ಮತ್ತು ಇನ್ನು ಇತರ ಮುಖಂಡರೆಲ್ಲ ಸೇರಿ ನಮಗೆ ಅಧ್ಯಕ್ಷ ಮಾಡಿ ಕೊಟ್ಟಿದ್ದಾರೆ. ಅವ್ರದ್ದು ಸಹಕಾರದಿಂದ ನಾವು ಗೆದ್ದಿದ್ದೀವಿ.
ಸಂಘನ ಸುಸೂತ್ರವಾಗಿ
ಸಂಘನ ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು.
ಮುಂದಿನ ನಿಮ್ಮ ಅಧ್ಯಕ್ಷ ಜವಾಬ್ದಾರಿ ಜಾಸ್ತಿ ಆಗಿದೆಯಲ್ಲ, ಯಾವ ರೀತಿ ಡೈರಿನ ಮುಂದುವರಿಸ್ಕೊಂಡು ಹೋಗ್ತೀರಾ? ಏನೆಲ್ಲ ಹಾಲು ಹಾಕುವಂತವ್ರಿಗೆ ನಿಮ್ಮ ಹಾಲು ಅಭಿವೃದ್ಧಿ ಶಾಖೆನ ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗ್ತೀರಾ? ಯೋಜನೆಗಳಿದೆ ನಿಮ್ಮ?
ನಾವು ಸಹಕಾರ ಮಾಡಿ ಜನಗಳಿಗೆ ಇನ್ನೂ ಹಸುಗಳನ್ನು ಹೆಚ್ಚಾಗಿ ಕಟ್ಕೊಂಡು ಡೈರಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಕೇಳಿಕೊಂಡು ಅವರಲ್ಲಿ ಮನವಿ ಮಾಡಿಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ.
ಮತ್ತೆ ಹಾಲಿನ ಒಂದು ಲೀಟರ್, ಪ್ರತಿ ಲೀಟರ್ಗೆ ಒಂದು ಪ್ರೋತ್ಸಾಹಧನ ಆಗಿರ್ಬೋದು, ಇದನ್ನ ಯಾವ ರೀತಿ ನೀವು ಏನು ಡೈರಿ, ಏನು ಮೆಗಾ ಡೈರಿ?
ಇಲ್ಲ, ಮೆಗಾ ಡೈರಿಯಿಂದ ಬರ್ತಾ ಇದೆ, ಅದನ್ನು ಕೊಡ್ತೀವಿ ನಾವು. ರೈತರಿಗೆ ತಲುಪಿಸ್ತೀವಿ.
ಮತ್ತೆ ಹಸುಗಳಿಗೆ ಪೌಷ್ಟಿಕ ಆಹಾರ ಯಾವ್ಯಾವ ರೀತಿ ಕೊಡ್ತಾ ಇದ್ದೀರಿ? ಇನ್ನು ಯಾವ ರೀತಿ ಕೊಡ್ಬೇಕು ಅನ್ಕೊಂಡಿದ್ದೀರಿ?
ಈಗ ಫೀಡ್ ಕೊಡ್ತಾ ಇದ್ದಾರೆ, ಅದಕ್ಕೆ ಪೌಷ್ಟಿಕಾಂಶ ಅನ್ನೋದೊಂದು ಸಣ್ಣ ಮಿಲ್ಲರ್ ಎಲ್ಲ ಬಂದೈತೆ, ಅದನ್ನು ಕೊಡ್ತಾ ಇದ್ದೀವಿ.
ನನ್ನ ಹೆಸರು TS Devaraj ಅಂತ. ಈ ತಾಂಡ್ರಮರದಹಳ್ಳಿ ಗ್ರಾಮದ ನಾನು ಒಬ್ಬ ಮುಖಂಡನು ಅಂತ ಹೇಳೋದಕ್ಕಿಂತ ಒಬ್ಬ ಸದಸ್ಯನು ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ತಾಂಡ್ರಮರದಹಳ್ಳಿ ಗ್ರಾಮದಲ್ಲಿ ಸುಮಾರು ಹಲವಾರು ವರ್ಷಗಳಿಂದನೇ ಡೈರಿ ಶುರು ಆಗಿತ್ತು. ಸಂಘಕ್ಕೆ ಒಂದು ಕಟ್ಟಡ ಆಗಲಿ ಡೈರಿ ಆಗಲಿ ಏನೂ ಇರಲಿಲ್ಲ. ಸುಮಾರು ವರ್ಷಗಳ ಕಾಲ ದೇವಸ್ಥಾನದಲ್ಲಿ ಹಾಲನ್ನು ಶೇಖರಣೆ ಮಾಡೋದು, ಡಿಸ್ಟ್ರಿಬ್ಯೂಟ್ ಮಾಡೋದು ಮಾಡ್ತಾಯಿದ್ರು. ಈ ಒಂದು ನಮ್ಮ ಒಂದು ಟೀಮು ಏನು ಬಂತು, ಅದು ಬಂದಮೇಲೆ ಸಂಘಕ್ಕೆ ಒಂದು ನಿವೇಶನ ಖರೀದಿ ಮಾಡಿ ಅದರಲ್ಲಿ ಸಂಘದ ಕಟ್ಟಡ ಕಟ್ಟಿ ಡಾಕ್ಟರ್ ಕೆ ಸುಧಾಕರ್ ಅವರ ಸರ್ ಕಡೆಯಿಂದ ಒಂದು ಉದ್ಘಾಟನೆ ಮಾಡಿಸಿ ಅದು ಸುಸೂತ್ರವಾಗಿ ನಡ್ಕೊಂಡ್ ಬಂದಿತ್ತು. ಎಲೆಕ್ಷನ್ನೇ ಬೇಡ ಅಂತ ಹೇಳ್ಬಿಟ್ಟು 3 ಸಾರಿಯಿಂದನೂ ನಾವು ಪ್ರಯತ್ನ ಪಟ್ಟರು ಕಾರಣಾಂತರಗಳಿಂದ ಚುನಾವಣೆಗೆ ಹೋಯ್ತು. ಅದೇ ಥರ ಈ ಸಾರಿನೂ ಸಹ ಚುನಾವಣೆಗೆ ಹೋಗಿದ್ದರಿಂದ ಲಾಸ್ಟು ಸೋಮವಾರ 6ನೇ ತಾರೀಕು 10ನೇ ತಿಂಗಳು 25ನೇ ಇಸ್ವಿ ನಿರ್ದೇಶಕರುಗಳ ಆಯ್ಕೆಗೆ ಚುನಾವಣೆ ನಡೀತು. ಅದರಲ್ಲಿ 3 ಇನಾಮ್ನಸ್ ಆಗಿತ್ತು. ಇನ್ನು ಉಳಿದಿದ್ದು 9 ಸ್ಥಾನಕ್ಕೆ ಚುನಾವಣೆಗೆ 17 ಜನ ಸ್ಪರ್ಧೆ ಮಾಡಿದರು. ಅದರಲ್ಲಿ 9 ಜನ ಆಯ್ಕೆಯಾಗಿ ಈ ದಿನ ಕಾರಣಾಂತರಗಳಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ಚುನಾವಣೆ ನಡಿಬೇಕಾಯಿತು. ಅದರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡೂ ಸ್ಥಾನಗಳು ಸಹ ನಮ್ಮ ಸುಧಾಕರ್ ಅಣ್ಣನವರ ಒಂದು ಸಿಂಡಿಕೇಟ್ ಅಂತ ಏನಿದೆ, ಆ ಒಂದು ಸಿಂಡಿಕೇಟ್ಗೆ ಎರಡೂ ಸ್ಥಾನಗಳು ದಕ್ಕಿರೋದು ತುಂಬ ಸಂತೋಷ ಆಗುತ್ತೆ. ಅದ್ರ ಪರವಾಗಿ ನಾನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಮೊದಲಿಗೆ ಶುಭ ಅಭಿನಂದನೆಗಳನ್ನು ಹಾರೈಸುತ್ತಾ, ತಾಂಡ್ರಮರದಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಎಲ್ಲ ಸದಸ್ಯರಿಗೂ ಮತ್ತು ಗ್ರಾಮಸ್ಥರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಇಷ್ಟೆಲ್ಲ ಮಾಡೋದಕ್ಕೆ ಕಾರಣ ಆದಂಥ TP Munireddy, TG Devaraju, auto Muniraju, TV Mahesh ಮತ್ತು ಹೆಸರುಗಳು ಹೇಳ್ಕೊಂಡೋದ್ರೆ ತುಂಬ ಇದೆ. ಇವರೆಲ್ಲ ಶ್ರಮ ತುಂಬ ಇದೆ. ಈ ದಿನ ಎರಡೂ ಸ್ಥಾನಗಳನ್ನು ನಾವು ಗೆಲ್ಲಬೇಕು ಅಂದರೆ ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಸಂಘನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಇನ್ನು ಮುಂದೆ ಈ ಹಾಲು ಉತ್ಪಾದಕರು ಏನಿದ್ದಾರೆ ಅವ್ರಿಗೆ ಈಗ ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ರೀತಿಯ ಸೌಕರ್ಯಗಳು ಮತ್ತು ಸವಲತ್ತುಗಳನ್ನು ಕೊಟ್ಟು, ಹಸುವಿಂದ ಹಾಲು ಯಾವ ರೀತಿ ಪ್ರೊಡ್ಯೂಸು ತಗೋಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಹೆಚ್ಚಿನ ರೀತಿಯಲ್ಲಿ ಹಾಲನ್ನು ಶೇಖರಣೆ ಮಾಡಿ ತಾಂಡ್ರಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹೆಚ್ಚಾಗಿ ಲಾಭ ಬರೋಂಗೆ ಮಾಡಲಿ ಅಂತ ಅವ್ರಿಗೆ ಶುಭ ಹಾರೈಸುತ್ತಾ ನನ್ನ ಎರಡು ಮಾತು ಮುಕ್ತಾಯ ಮಾಡ್ತೀನಿ.
ಸರ್, ನಾವು ತಾಂಡ್ರಮರದಹಳ್ಳಿ ಡೈರಿ ಅಂತ, ಡೈರಿಯಲ್ಲಿ ನಾವು 3 ಸಾರಿ ಚುನಾವಣೆ ಮಾಡಿದ್ದೀವಿ. 3 ಸಾರಿ ಚುನಾವಣೆ ಮಾಡಿದ್ರು ನಾವೇ ಗೆದ್ದಿದ್ದೀವಿ, ನಾವೇ ಡೈರಿ ಕಟ್ಟಿದ್ದೀವಿ. ಡೈರಿ ಓಪನ್ ಕೂಡ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವ್ರು ಬಂದಿದ್ರು, ಓಪನ್ ಕೂಡ ಅವರೇ ಮಾಡಿದ್ರು. ನಾವು ಅವ್ರ ನಾಯಕತ್ವದಲ್ಲೇ ನಾವು ಎಲೆಕ್ಷನ್ ಮಾಡಿದ್ದೀವಿ, 3 ಸಾರಿ ಗೆದ್ದಿದ್ದೀವಿ. ಈಗ ಅಧ್ಯಕ್ಷರು ಬಂದು ಕೃಷ್ಣಪ್ಪ ಅಂತ ಮಾಡಿದ್ವಿ, ಉಪಾಧ್ಯಕ್ಷರು ಬಂದು ರತ್ನಮ್ಮ ಅಂತ ಮಾಡಿದ್ದೀವಿ. 7 ಜನ ಡೈರೆಕ್ಟರ್ ಗೆದ್ದಿದ್ದೀವಿ ನಾವು. 7 ಜನದ ಮುಖಾಂತರ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದ್ದೀವಿ.
ಅಧ್ಯಕ್ಷರಾಗಿ ಟಿವಿ ಕೃಷ್ಣಪ್ಪ ಮತ್ತು ಉಪಾಧ್ಯಕ್ಷರಾಗಿ ರತ್ನಮ್ಮ ಜಯಚಂದ್ರರವರು ಜಯಶೀಲರಾಗಿದ್ದಾರೆ. ಗ್ರಾಮದ ರೈತರ ಉಪಕಸಬಾದ ಹಾಲು ಉತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿದ್ದು, ಇದಕ್ಕೆ ಸರಿಯಾದ ಪೋಷಣೆ ಮತ್ತು ಬಲ ಸಿಗುವುದೇ ಗ್ರಾಮದಲ್ಲಿನ ಡೈರಿ ಮೂಲಕ. ರೈತರಿಗೆ ಅಂತಹ ಶಕ್ತಿಯನ್ನು ನೀಡಲು ಉತ್ತಮ ಆಡಳಿತ ಇರಬೇಕಾಗುತ್ತೆ. ರಾಜಕಾರಣ ಶುರುವಾಗುವುದೇ ಇಂತಹ ಸ್ಥಳೀಯ ಗ್ರಾಮ ಮಟ್ಟದ ಸಂಸ್ಥೆಗಳಿಂದ. ಅಂತಹ ಸಂಸ್ಥೆಗಳನ್ನು ಗುರಿಯಾಗಿಸಿಕೊಂಡೇ ಉನ್ನತ ಮಟ್ಟದ ರಾಜಕಾರಣ ಶುರುವಾಗುತ್ತದೆ. ತಾಂಡ್ರಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳಾಗಿ TG Devaraj, MN Gayathri, TC Muniraj, Venkateshappa, TK Manjunath, S Venkateshappa, Munitayamma, Bhagyamma ಆಯ್ಕೆಯಾಗಿದ್ದು, ಈ ಸ್ಥಳೀಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ನೇತೃತ್ವದ ಜಯಶೀಲನೆಗಾಗಿ ಗ್ರಾಮದ ಈ ಮುಖಂಡರು ರಾತ್ರಿ ಹಗಲು ದುಡಿದಿದ್ದಾರೆ. ಅಂತಹ ಮುಖಂಡರೆಂದರೆ TP Munireddy, TK Suresh Babu, auto Muniraj, TV Mahesh, TS Devaraj, TM Naveen, Naresh Babu, TN Chennakeshavappa ಮುಂತಾದವರು ಹಾಜರಿದ್ದರು. ಎಲ್ರಿಗೂ ಧನ್ಯವಾದಗಳು.
ಹೌದಾ?
ಏನಿಲ್ಲ, ಅಷ್ಟೇ ಇರೋದು.